Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ಚಿಂಟು ಶಾಲೆ ಹೊರಟಿದ್ದಾನೆ. ಹಾಯ್ ಮಾಡಿ, ಹಾಯ್ ಮಾಡಿ. ಚಿಂಟು ಚಿನ್ನು ಇಬ್ರು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಮತ್ತೆ ಇವತ್ತು ಅಡಿಕೆ ಮರ ಇದೆ ಅಲ್ಲ, ಅದಕ್ಕೆ ಮದ್ದು ಬಿಡಲಿಕ್ಕೆ ಬರ್ತಾ ಇದ್ದಾರೆ. ಹಾಗೆ ಬಾವ ಜನ್ಯನ ಬೆನಿಷನನ್ನ ಬೇಗ ಕರ್ಕೊಂಡು ಹೋದರು. ಹಾಗೆ ನಾನು ಇವಾಗ ಸರಿಯಾದ ಟೈಮಿಗೆ ಹೋಗ್ತಾ ಇದ್ದೀನಿ. ಮತ್ತು ಚಿಂಟುನ ಕರ್ಕೊಂಡು ಹೋಗಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗ ಹೊರಟೆ. ಮತ್ತು ಇಲ್ಲಿ ನೋಡಿ, ಮದ್ದು ಬಿಡಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಮದ್ದು ಮತ್ತು ಡ್ರಮ್ ಎಲ್ಲ. ಓಕೆ, ಈಗ ಬೆಳಿಗ್ಗೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಂಜೆ ತನಕ ಈ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನ್ನ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ, ಇಲ್ಲಿಂದ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಹಾಗೆ ನಾವು ಹೋಗುವ ದಾರಿಯಲ್ಲಿ ನೋಡಿ, ಇದು ಹಳ್ಳ ತೋಡು. ಅಲ್ಲಿ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ತೋಟದಲ್ಲಿ, ಅದೇ ಹಳ್ಳ ಇಲ್ಲಿ ಮುಂದೆ ಬರ್ತಾ ಇರುವಂಥದ್ದು ನೋಡಿ. ಇದು ಇವಾಗ ಇಷ್ಟೇ ನೀರಿರುವಂಥದ್ದು, ಬಟ್ ಮಳೆ ಬರ್ತಾ ಇದ್ರೆ ಫುಲ್ ಆ ಕಡೆ ಈ ಕಡೆ ಕಲ್ಲಿದೆಯಲ್ಲ, ಅದು ಯಾವುದು ಸಿಗಲ್ಲ ಕಾಣಲಿಕ್ಕೆ, ಅಷ್ಟು ಫುಲ್ ನೀರಾಗುತ್ತೆ. ಮಕ್ಕಳನ್ನು ಕರ್ಕೊಂಡು ಆ ಕಡೆ ಈ ಕಡೆ ದಾಟೋದು ತುಂಬಾ ಕಷ್ಟ. ಇವಾಗಂದರೆ ನಾರ್ಮಲ್ ಆಗಿ ನಾವು ಹೋಗ್ಬೋದು ಆ ಕಡೆ ಈ ಕಡೆ ಜಂಪ್ ಮಾಡಿಕೊಂಡು. ಹಾಗೆ ನಾನು ಚಿಂಟುನ ಎತ್ಕೊಂಡು ಆ ಕಡೆ ಬರ್ತಾ ಇದ್ದೆ, ಹಾಗೆ ಚಿನ್ನು ವಿಡಿಯೋ ಮಾಡ್ತಾ ಇದ್ದಾನೆ. ಚಿಂಟು ನಾನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಮತ್ತು ಇನ್ನೊಂದು ವಿಷಯ ಅಂದರೆ ನೋಡಿ, ನಾನು ಚಿಂಟುನ ಕರ್ಕೊಂಡು ಎಷ್ಟೆಲ್ಲ ಪರದಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ನಮ್ಮದು ರಸ್ತೆ ಬಂದು ಹೀಗೆ ಇರೋದು. ಮನೆಯಿಂದ ಆ ಕಡೆ ನಾನು ಸ್ಕೂಟಿ ಇಟ್ಟಿದ್ದೀನಲ್ಲ, ಅಲ್ಲಿ ತನಕ ಹೋಗಬೇಕಂದ್ರೆ ತುಂಬಾ ಕಷ್ಟ. ಹೇಗೋ ಅವನನ್ನು ಎತ್ಕೊಂಡೇ ಹೋಗೋಕ್ಕಾಗಲ್ಲ, ಅಂದರೆ ಬೆನ್ನು ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಲೆವೆಲ್ ಇದೆ, ಅಲ್ಲಿ ಅವನನ್ನು ಆಟ ಆಡಿಸ್ಕೊಂಡು ಬಸ್ ಅಂತೆ ಕಾರಂತೆ ಗಾಡಿ ಸ್ಟಾರ್ಟ್ ಮಾಡಿ ನಾವು ಹೋಗುವ ಅಂತ ಹೇಳ್ಕೊಂಡು ಏನೆಲ್ಲ ಪುಸ್ಲಾಯಿಸಿ ಕರ್ಕೊಂಡು ಹೋಗೋದು. ಮತ್ತು ಇಲ್ಲಿ ಅಣ್ಣನಿಗಿಂತ ಮುಂದೆ ನಾನು ಹೋಗ್ತೀನಿ ಅಂತ ಇವನದ್ದು. ಹಾಗೆ ಚಿನ್ನು ನಿಲ್ಲೋದೇ ಇಲ್ಲ, ಅವನು ಅವನಷ್ಟಕ್ಕೆ ಹೋಗ್ತಾ ಇರ್ತಾನೆ. ಮತ್ತು ಹೇಗೋ ಏನೋ ಏನೆಲ್ಲ ಹೇಳ್ಕೊಂಡು ಅಂತೂ ಏನೋ ಅವನಿಗೆ ಸ್ವಲ್ಪ ಖುಷಿ ಪಡಿಸ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಇವಾಗ ಅವರನ್ನು ಫಸ್ಟು ಸ್ಕೂಲಿಗೆ ಬಿಟ್ಟು ಬರ್ತೀನಿ.
ಫ್ರೆಂಡ್ಸ್, ಇವಾಗ ಚಿನ್ನುನ ಚಿಂಟುನ ಶಾಲೆಗೆ ಬಿಟ್ಟು ಬಂದೆ. ಇವಾಗ ಅಲ್ಲಿ ಮದ್ದು ಬಿಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿರ್ಬೋದು ಮೋಸ್ಟ್ಲಿ. ಹೋಗಿ ನೋಡಬೇಕು. ಇನ್ನೂ ಸಾಂಬಾರೆಲ್ಲ ಆಗಬೇಕು, ಮನೆಯಲ್ಲಿ ಸುಮಾರು ಕೆಲಸ ಇದೆ. ಹಾಗೆ ನಾನು ಅಕ್ಕ ಸೇರಿ ಮಾಡಬೇಕು. ಹಾಗೆ ನೋಡುವ, ಅಲ್ಲಿ ಮದ್ದು ಬಿಡ್ತಾ ಇರ್ಬೋದು ಇವಾಗ. ಅಲ್ಲಿ ಬಿಡ್ತಾ ಇದ್ದರೆ ನಾನು ತೋರಿಸ್ತೇನೆ, ಇಲ್ಲಾಂದರೆ ಮತ್ತೆ ನಾನು ನನ್ನ ವೀಡಿಯೋದಲ್ಲಿ ತೋರಿಸ್ತೇನೆ, ಓಕೆನಾ?
ಹಾಗೆ ಇವಾಗ ನಾನು ಮತ್ತೆ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಮತ್ತು ಹೋಗುವಾಗ ನಾನು ತೋಟದಿಂದಾಗಿ ಹೋಗೋದು, ನಮ್ಮ ತೋಟದಿಂದಾಗಿ. ಅಂದರೆ ನನಗೆ ಸ್ವಲ್ಪ ಲೆವೆಲ್ ಇದೆ ಅಲ್ಲಿ ನಡಿಲಿಕ್ಕೆ. ಹಾಗಾಗಿ ಬರುವಾಗ ನಾನು ಯಾಕೆ ಇಲ್ಲಿ ಬರೋದಿಲ್ಲ ಅಂದರೆ, ಇಲ್ಲಿ ಸ್ವಲ್ಪ ಮಳೆ ಬರ್ತಾ ಇರುತ್ತಲ್ಲ ಇವಾಗ, ಹಾಗಾಗಿ ಕೆಸರು ತುಂಬಿಕೊಂಡು ಬಿಡುತ್ತೆ, ನೀರೆಲ್ಲ ಸ್ಟಾಕ್ ಆಗಿಬಿಡುತ್ತೆ ಇಲ್ಲಿ. ಹಾಗಾಗಿ ಮಕ್ಕಳನ್ನು ಸ್ವಲ್ಪನೂ ನಡ್ಸ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಒಂಥರ ಕೆಸರು ಕೆಸರು ಇರುತ್ತೆ.
ಮತ್ತು ಹೋಗುವಾಗಲೇ, ಸ್ಕೂಲಿಗೆ ಹೋಗುವಾಗಲೇ ಅವರು ಬಟ್ಟೆ ಎಲ್ಲ ಗಲೀಜಾಗೋದು ಬೇಡ ಅಂತ ಅನ್ನುವ ಉದ್ದೇಶಕ್ಕೋಸ್ಕರ ನಾನು ಇಲ್ಲಿ ಬರೋದಿಲ್ಲ. ನಾನು ವಾಪಸ್ ಮನೆಗೆ ಹೋಗುವಾಗ ಸಾಯಂಕಾಲ ಕೂಡ ಹಾಗೆ ಅವ್ರನ್ನ ಕರ್ಕೊಂಡು ಹೋಗುವಾಗ ಇಲ್ಲಿಯಾಗಿಯೇ ಹೋಗೋದು. ಇನ್ನು ನಾನು ಮನೆಗೆ ಬಂದು ಬೇಗ ಬೇಗ ಕೆಲಸ ಶುರು ಮಾಡಿದೆ. ಬಂದು ನೋಡ್ತೀನಿ ಇಲ್ಲಿ ಕರೆಂಟೇ ಇರಲಿಲ್ಲ. ಅಂದರೆ ಟೀ ಕುಡಿಲಿಕ್ಕೆ ಇಡ್ಲಿ ಮಾಡಿದ್ವಿ, ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಬೇಕು ಅಂತ ಇದ್ದದ್ದು. ಬಟ್ ಕರೆಂಟ್ ಇರಲಿಲ್ಲ ಅಲ್ಲ, ನನಗಿನ್ನು ಚಟ್ನಿ ಕಡಿತಾ ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಾದಮೇಲೆ ಮತ್ತೆ ಸಾಂಬಾರು ಕೂಡ ಏನಾದರೂ ಮಾಡಬೇಕು, ಮೊಟ್ಟೆ ಸಾರು ಮಾಡುವ ಅಂತ ಇದ್ದದ್ದು. ಹಾಗೆ ಒಟ್ಟಿಗೆ ಒಮ್ಮೆಗೆ ನಾನು ಮೊಟ್ಟೆ ಸಾರು ಮಾಡ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಕಾಯಿ ಹಾಲು ತೆಗೆದು ಹಾಕಿ ಮಾಡುವ ಅಂತ ಹೇಳಿ ಕಾಯಿ ಕಡಿತಾ ಇದ್ದೀನಿ ಇವಾಗ ಕಲ್ಲಲ್ಲಿ. ಮತ್ತು ಮೊಟ್ಟೆ ಸಾಂಬಾರಿಗೂ ಒಂದು ಕಡೆ ರೆಡಿ ಮಾಡ್ಕೊಳ್ತಾ ಇದ್ದೆ, ಅಂದರೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಬೇಗ ಬೇಗ. ಮತ್ತು ಇನ್ನೊಂದು ಕಡೆ ರೈಸ್ ಬೇಯ್ತಾ ಇತ್ತು ಒಲೆಯಲ್ಲಿ. ಆ್ಯಸ್ ಯೂಶ್ವಲ್ ನಾವು ಇಟ್ಟರೆ ಅದು ಆಟೋಮೆಟಿಕ್ ಬೇಯುತ್ತೆ. ಹಾಗೆ ಗಡಿಬಿಡಿಲೇ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದು ಏನಂದರೆ ನಮ್ಮ ಹಳ್ಳಿ ಕಡೆ ಅಡುಗೆ ಮನೆ ಎಲ್ಲ ಹೀಗೇನೆ ಇರೋದು, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಆವತ್ತು ಬೇರೆ ಕರೆಂಟ್ ಬೇರೆ ಇರಲಿಲ್ಲಲ್ಲ, ನಾನು ಸ್ವಲ್ಪ ಲೈಟ್ ಆದರೂ ಹಾಕ್ಕೊಳ್ಳುವ ಅಂದರೆ ಕರೆಂಟ್ ಕೂಡ ಇರಲಿಲ್ಲ. ಅಷ್ಟೊತ್ತಿಗೆ ಹೊರಗಡೆಯಿಂದ ರಾಗ ಕೇಳ್ತಾ ಇತ್ತು ನೋಡಿ, ಇಲ್ಲಿ ಅಜ್ಜಿ ಮೊಮ್ಮಗಳು ಏನೋ ಹಾಡು ಹೇಳ್ಕೊಳ್ತಾ ಇದ್ರು. ನಾನು ಮೊಬೈಲ್ ತಂದ ತಕ್ಷಣ ಅವಳು ಓಡೋಗ್ಬಿಟ್ಲು. ಯಾನು ಓಡೋದ್ಲಲ್ಲಪ್ಪ ಅಂತ ಅಂದ್ಕೊಂಡ್ರೆ ಯಾಕೆ ಅವಳು ನಾಚ್ಕೊಂಡು ಓಡೋದ್ಲು ಅಂತ ಅಂದ್ಕೊಂಡ್ರಾ? ಅಲ್ಲ ನೋಡಿ, ಅವಳು ಚೆನ್ನಾಗಿರೋ ಬಟ್ಟೆ ಹಾಕೊಂಡು ಬರಲಿಕ್ಕೆ ಓಡೋಗಿದ್ದು. ಅವಳಿಗೆ ಇವಾಗ ಬೇಗ ಅಲರ್ಟ್ ಆಗಿಬಿಡ್ತಾಳೆ ಅವಳು. ನಾನು ಕ್ಯಾಮರಾ ಹಿಡ್ಕೊಂಡ ತಕ್ಷಣ ಅವಳು ಬೇಗ ಚೆನ್ನಾಗಿರೋ ಬಟ್ಟೆ ಹಾಕೊಂಡು ಬರಲಿಕ್ಕೆ.
ರಾಮ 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 ರಾಮ. ಗೀತೆ ಭಗವದ್ಗೀತೆ ಹಾಗೆ ಹಾಡಬೇಕು. ಅಮ್ಮನ ಗೀತೆ ಭಗವದ್ಗೀತೆ ಹಾಗೆ ಹಾಡಬೇಕು.
ಹಾಗೆ ನೋಡಿದ್ರಲ್ಲ ನಮ್ಮ ಯಾನು ಯಾವ ಥರ ಹಾಡು ಹೇಳ್ತಾಳೆ ಅಂತ. ಅತ್ತೆ ಯಾವಾಗಲೂ ಹೇಳ್ಕೊಡ್ತಾ ಇರ್ತಾರೆ, ಹಾಗೆ ಸ್ವಲ್ಪ ಕಲಿತಾ ಇರ್ತಾಳೆ ಅವಳು. ಹಾಗೆ ಇಲ್ಲಿ ಭವ್ಯ ಅಡಿಕೆ ಸುಲಿತಾ ಇದ್ಲು. ಅಂದರೆ ನಮಗೆ ಅವಶ್ಯಕತೆ ಇರುವಾಗ ನಾವು ಎಲ್ಲರೂ ಹಾಗೇನೆ ಸ್ವಲ್ಪ ಸ್ವಲ್ಪ ಅಡಿಕೆ ಸುಲಿತಾ ಇರ್ತೀವಿ. ಹಾಗೇನೆ ಭವ್ಯನೂ ಇಲ್ಲಿ ಕೂತ್ಕೊಂಡಿದ್ಲು. ಮತ್ತು ಅಮ್ಮನ ವೀಡಿಯೋ ಮಾಡು ಅಂತ ಹೇಳಿಬಿಟ್ಟು ಯಾನು ಕೈಲಿ ಮೊಬೈಲ್ ಕೊಟ್ಟು ಹೋಗಿದ್ದೆ, ಹಾಗೆ ಸ್ವಲ್ಪ ಮಾಡ್ತಾ ಇದ್ದಾಳೆ. ಮತ್ತು ಏನೋ ವಾಪಸ್ ಓಡಿದ್ಲು ಆ ಕಡೆ, ಅಪ್ಪನ ಬೆಲ್ಟ್ ತಂದ್ಲು, ಇಲ್ಲಿ ನನಗೆ ಹಾಕು ಅಂತ ಹೇಳಿ ಕಿರ್ಕಿರಿ ಮಾಡಿಕೊಂಡಿದ್ಲು ಭವ್ಯನ ಹತ್ರ. ಅವಳು ಅಡಿಕೆ ಸುಲಿಯೋದ ಇವಳದ್ದು ಈ ಕಿರ್ಕಿರಿ ಎಲ್ಲ ಸರಿ ಮಾಡೋದಾ ಅಂತ ಅದರಲ್ಲೇ ಇದ್ಲು. ಹಾಗೆ ಹೇಗೋ ಅವರ ಅಮ್ಮ ಮಗಳದ್ದು ಏನೋ ಒಂದು ಕಿತಾಪತಿ ಆಗ್ತಾ ಇತ್ತು. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮತ್ತು ಒಳಗಡೆ ಬಂದು ನೋಡಿದ ತಕ್ಷಣ ಇಲ್ಲಿ ಅನ್ನ ಬೆಂದಿತ್ತು, ಹಾಗಾಗಿ ಅನ್ನ ಬಸಿಯೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಅಕ್ಕನವರೆಲ್ಲ ಅಲ್ಲಿ ಕೆಳಗಡೆ ಇಟ್ಕೊಂಡ್ಬಿಟ್ಟು ಬಸಿತಾರೆ, ನನಗದು ಆಗಲ್ಲ. ನಾನಿಲ್ಲಿ ಮೇಲ್ಗಡೆನೇ ಇದು ಪಾತ್ರೆ ಇಟ್ಬಿಟ್ಟು ಅನ್ನ ಬಸಿಯೋದು. ನಾವು ಅದು ಅನ್ನ ಬಸಿಯೋ ಪಾತ್ರಕ್ಕೆ ಅಡ್ಗೆರ ಅಂತ ಹೇಳ್ತೀವಿ. ಹಾಗೆ ನಮ್ಮ ಕುಂದಾಪುರ ಕನ್ನಡದಲ್ಲಿ ಮಣ್ಮರ್ಗಿ ಅಂತ ಹೇಳ್ತೀವಿ. ಹಾಗೆಯೇ ನಾವು ನನಗೆ ಇದು ಮೇಲ್ಗಡೆ ಇಟ್ಕೊಂಡು ನಾನು ಅನ್ನ ಬಸಿದ್ರೆ ನನಗೆ ಕರೆಕ್ಟ್ ಕಂಫರ್ಟೇಬಲ್ ಆಗಿರುತ್ತೆ. ಹಾಗಾಗಿ ಮತ್ತು ಅನ್ನ ಬಸಿದ ಮೇಲೆ ಯಾವಾಗಲೂ ನಮಸ್ಕಾರ ಮಾಡ್ಕೋಬೇಕು, ಅದು ನನಗೆ ಮುಂಚೆಯಿಂದ ಅಜ್ಜಿನೇ ಹೇಳ್ಕೊಟ್ಟಿರುವಂಥದ್ದು. ಹಾಗೆ ಮತ್ತು ಇಲ್ಲಿ ನೋಡಿ ನಾನು ಮೊಟ್ಟೆ ಸಾಂಬಾರು ಕೂಡ ರೆಡಿ ಮಾಡಿದೆ. ಮತ್ತು ಅಲಸಂಡೆ ತಂದಿದ್ದರು, ಮೇಲ್ಗಡೆ ನೆಟ್ಟಿದ್ದು ಇತ್ತು, ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಪಲ್ಯ ಮಾಡಿದೆ.
ಅದಾದಮೇಲೆ ನೋಡಿ ಇಲ್ಲಿ ಈ ಕಡೆ ಅನ್ನ ಕೂಡ ಬಸ್ತಿಟ್ಟಿದ್ದೀನಿ. ಈಗ ಸಾಧಾರಣ ಒಂದು ತಕ್ಕ ಮಟ್ಟಿಗೆ ಕೆಲಸ ಎಲ್ಲ ಆಯಿತು. ಮತ್ತು ಇನ್ನು ಮಾವ ಸುಳ್ಯಕ್ಕೆ ಹೋಗಿದ್ದರು, ಅವರು ಏನೋ ಗೊತ್ತಿಲ್ಲ ಬರ್ತಾನೆ ಕಬಾಬ್ಗೆ ಅಂತ ಹೇಳಿಬಿಟ್ಟು ಕೋಳಿ ಮತ್ತು ಕಬಾಬ್ ಮಸಾಲ ಎಣ್ಣೆ ಎಲ್ಲ ತಂದುಬಿಟ್ಟಿದ್ರು. ಹಾಗೆ ಇದು ನಾನು ಮಕ್ಕಳಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ತಂದಿದ್ದು ಅಂತ ಹೇಳಿದರು. ಹಾಗೆ ಅದಕ್ಕೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟೆ ನಾನು, ಮಸಾಲೆ ಎಲ್ಲ ಹಾಕಿಬಿಟ್ಟು. ಅಷ್ಟೊತ್ತಿಗೆ ತೋಟದಲ್ಲಿ ಪಂಪ್ ಕೂಡ ಆಫ್ ಆಯಿತು. ಇನ್ನೇನು ಅವ್ರು ಊಟಕ್ಕೆ ಬರ್ತಾರಂತ ಗೊತ್ತಾಯಿತು. ಹಾಗೆ ಸ್ವಲ್ಪ ಬಿಸಿ, ತುಂಬ ಬಿಸಿ ಇದ್ರೆ ತಿನ್ನೋಕ್ಕಾಗಲ್ಲ ಬಂದ ತಕ್ಷಣ. ಹಾಗೆ ಸ್ವಲ್ಪ ರೈಸ್ ಸಾಂಬಾರೆಲ್ಲ ತಣ್ಣಗಾಗೋಕ್ಕೆ ಅಂತ ಹೇಳಿಬಿಟ್ಟು ಪ್ಲೇಟಿಗೆ ಹಾಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ಒಂದು ಕಾಯಿ ಒಡೆದೆ, ಯಾನು ಓಡ್ ಬಂದ್ಲು, ನನಗೆ ಕಾಯಿ ನೀರು ಬೇಕು ಅಂತ ಹೇಳಿ. ಹಾಗೆ ಕಾಯಿ ನೀರು ಕುಡಿತಾ ಇದ್ದಾಳೆ.
ಫ್ರೆಂಡ್ಸ್, ಏನು ಗೊತ್ತಾ, ಮನೇಲಿ ಮಧ್ಯಾಹ್ನ ಊಟ ಆಯಿತು, ಅವರು ಟೀ ಎಲ್ಲ ಕುಡ್ಕೊಂಡು ವಾಪಸ್ ಹೋದರು ಮದ್ದು ಬಿಡಲಿಕ್ಕೆ ತೋಟಕ್ಕೆ. ನಾನಿವಾಗ ಬೇಗ ಹೊರಟು ಶಾಲೆಗೆ ಹೋಗ್ತಾ ಇದ್ದೀನಿ. ಅದು ನಡ್ಕೊಂಡು ಹೋಗ್ತಾ ಇದ್ದೀನಿ, ಸ್ಕೂಟಿನ ಮನೆಯಲ್ಲೇ ಬಿಟ್ಟಿದ್ದೀನಿ. ಅಂದರೆ ನಮ್ಮ ಮನೆಯವರು ಹೊರಟಿದ್ದಾರಂತೆ ಆವಾಗಲೇ, ಇನ್ನೇನು ತಲುಪ್ತಾರೆ ಶಾಲೆ ಹತ್ತಿರ. ಸೊ ನೀನು ಬಾ ಗಾಡಿಯಲ್ಲಿ ಅಂತ ಹೇಳಿದರು ಫಸ್ಟಿಗೆ. ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಲೇಟ್ ಆದರೆ ಎಲ್ಲಾದರೂ ಮಕ್ಕಳು ಕಾಯ್ತಾರಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬಾ ಅಂತ ಹೇಳಿದರು. ನಾನು ಹೋಗಿ ಅಲ್ಲಿ ಕಾಯಬೇಕು. ಮತ್ತು ನಾನು ಸ್ಕೂಟಿ ತೊಗೊಂಡ್ರೆ ಬರುವಾಗ ನಾನು ಒಬ್ಬಳೇ ಬರಬೇಕು, ಮಕ್ಕಳೆಲ್ಲ ಕಾರಲ್ಲಿರ್ತಾರೆ. ಹಾಗಾಗಿ ನಾನಿವಾಗ ಬಸ್ ಒಂದಿದೆ, ಬಸ್ಸಲ್ಲಿ ಹೋಗುವ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಬೇರೆ ಮೋಡ ಆಗಿದೆ, ಕೊಡೆ ಬಿಟ್ಬಿಟ್ಟು ಬಂದೆ ಅರ್ಜೆಂಟಲ್ಲಿ. ಎಲ್ಲಾದರೂ ಮಳೆ ಬರುತ್ತಾ ಅಂತ ಹೆದರಿಕೆ ಆಗ್ತಾ ಇದೆ. ಅಂದರೆ ಮದ್ದು ಕೂಡ ಬಿಡ್ತಾ ಇದ್ದಾರಲ್ಲ, ಎಲ್ಲದ ಹಾಳಾಗ್ಬಿಟ್ರೆ ಅಂತ ಹೇಳಿ ಹೆದರಿಕೆ ಆಗ್ತಾ ಇದೆ. ಸೊ ನೋಡುವ, ಹೋಗುವ, ಬೇಗ ಹೋಗ್ತೀನಿ. ಬಸ್ ಏನಾದರೂ ಮಿಸ್ ಆದರೆ ಮತ್ತೆ ದೇವರೇ ಗತಿ. ಓಕೆ ಬನ್ನಿ, ಮಕ್ಕಳನ್ನ ಕರ್ಕೊಳ್ಳುವ ಫಸ್ಟ್. ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಮಳೆ ಮೋಡಾಗಿದೆ, ಮಳೆ ಬರುವ ಹಾಗಿದೆ ಅಂತ ಹೇಳಿ, ಮಳೆ ಬಂದೇ ಬಿಡ್ತು. ತಲೆ ಎಲ್ಲ ನೆಂದೋಗಿದೆ. ಅದಕ್ಕಿಂತ ಜಾಸ್ತಿ ಟೆನ್ಷನ್ ನನಗೆ ಅಲ್ಲಿ ಮದ್ದು ಬಿಡ್ತಾ ಇದ್ದಾರೆ ನಮ್ಮ ತೋಟಕ್ಕೆ, ಹಾಗೆ ಅದು ಟೆನ್ಷನ್ ಆಗ್ತಾ ಇದೆ. ಮಳೆ ಬರ್ತಾನೇ ಇದೆ ನೋಡಿ. ಇದು ನನ್ನ ಹಿಂದೆ ಕಾಣ್ತಾ ಇದೆಯಲ್ಲ ನಮ್ಮ ಊರಿನ ಬಸ್ ಸ್ಟ್ಯಾಂಡ್. ಹಾಗೆ ಇಲ್ಲಿ ಬಂದು ನಿಂತಿದ್ದೇನೆ. ಅಯ್ಯೋ ದೇವ್ರೇ, ಜೋರು ಮಳೆ ಬರ್ತಾ ಇದೆ.
ಹಾಗೆ ಇಲ್ಲಿ ಒಂದು ಹುಳ ನೀವು ನೋಡ್ತಾ ಇರ್ಬೋದು, ಇದು ತುಂಬ ಡೇಂಜರಸ್ ಹುಳ. ಅಂದರೆ ಚರಟೆ ಹುಳ ಅಂತ ಹೇಳ್ತಾರಲ್ಲ, ಅದೇ ರೀತಿಯದ್ದು, ಸ್ವಲ್ಪ ದೊಡ್ಡ ಸೈಜ್ ಇದ್ದಿದ್ದು, ಅಂದರೆ ಅದಕ್ಕಿಂತ ತುಂಬಾ ದೊಡ್ಡದಿದೆ. ಮತ್ತು ಇದು ನಮಗೆ ಕಚ್ಚಿದ್ರೆ ಮತ್ತು ತಾಗಿದ್ರೆ, ಅದರ ರಕ್ತ ಎಲ್ಲ ತಾಗಿದ್ರೆ ಹೋಗೋದೇ ಇಲ್ಲ ಅಂತ, ಕಲೆ ಹಾಗೆ ಉಳಿದು ಬಿಡುತ್ತಂತೆ. ಹಾಗೆ ಅದ್ರ ಬಗ್ಗೆ ಸ್ವಲ್ಪ ಹೇಳುವಂತ ವಿಡಿಯೋ ಮಾಡಿಕೊಂಡೆ. ಮತ್ತು ನಾನು ಬಸ್ನಲ್ಲಿ ಬಂದೆ, ಬಂದು ಫಸ್ಟ್ ಇಲ್ಲಿ ಚಿಂಟುನ ಕರ್ಕೊಂಡೆ. ಇವಾಗ ಚಿನ್ನುನ ಸ್ಕೂಲ್ಗೆ ಕೆಳಗಡೆ ಬರ್ತಾ ಇದ್ದೀನಿ. ಅಂಗನವಾಡಿ ಮೇಲ್ಗಡೆ ಇರೋದು, ಅಲ್ಲಿಂದ ಚಿಂಟುನ ಕರ್ಕೊಂಡು ಕೆಳಗಡೆ ಬರ್ತಾ ಇದ್ದೇನೆ ನಾನು. ಇಲ್ಲಿ ಕೂಡ ತುಂಬಾ ಮಳೆ ಬಂದ್ಬಿಟ್ಟಿತ್ತು. ನೋಡಿ ಇಲ್ಲಿ ಒಬ್ರು ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದು. ಹಾಗೆ ಮತ್ತೆ ಸ್ಕೂಲ್ ಕೂಡ ಬಿಡ್ತು, ಹಾಗೆ ಮಕ್ಕಳೆಲ್ಲ ಹೊರಗಡೆ ನಿಂತಿದ್ದಾರೆ. ಹಾಗೆ ಇಲ್ಲಿ ಚಿಂಟು ಪೊಪ್ಪನ್ ನೋಡಿದ ತಕ್ಷಣ ಅವನ ಎಕ್ಸ್ಪ್ರೆಷನ್ ಹೇಗಿರುತ್ತೆ ನೋಡುವ ಅಂತ ಹೇಳ್ಬಿಟ್ಟು ನಾನು ಸೈಲೆಂಟಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಪಪ್ಪ ಪಪ್ಪ.
ಮತ್ತು ನಾನು ಸ್ಕೂಲ್ ಹತ್ರ ವಿಡಿಯೋ ಸ್ಟಾಪ್ ಮಾಡಿದೆ. ಮತ್ತು ಕಾರ್ ಹತ್ತಿ ಮಕ್ಕಳಲ್ಲಿ ಕಾರಲ್ಲಿ ತಿನ್ನೋದು, ಆಟ ಆಡೋದು ಅದೇ ಆಯ್ತು ಅವರದ್ದು. ಸೊ ನಾನು ಅಲ್ಲಿ ಏನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಇಲ್ಲಿ ನಾವು ತೋಟಕ್ಕೆ ತಲುಪಿದ್ವಿ ಅಲ್ಲ, ಇವಾಗ ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನಮ್ಮ ಮನೆಯವರು ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಅಡಿಕೆ ಮರಕ್ಕೆ ಮದ್ದು ಬಿಟ್ಟಿದ್ದಾರಾ ಅಂದರೆ ಎಲ್ಲದಕ್ಕೂ ಸಿಕ್ಕಿದೆಯಾ ಮದ್ದು ಅಂತ ನೋಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಅವರಂದರೆ ಮುಂಚೆಯಿಂದ ಈ ಥರ ಕೆಲಸ ಎಲ್ಲ ಮಾಡಿ ನೋಡಿ ಎಲ್ಲ ಗೊತ್ತಿದೆ, ಎಲ್ಲ ಪಕ್ಕ ಗೊತ್ತಾಗುತ್ತೆ ಅವ್ರಿಗೆ ನೋಡಿದ ತಕ್ಷಣ. ಹಾಗೆಯೇ ಮಕ್ಕಳು ಮತ್ತು ತುಂಬ ಖುಷಿಯಲ್ಲಿದ್ದರು. ಚಿನ್ನು ಚಿಂಟು ಅಂತೂ ತುಂಬ ಖುಷಿಯಲ್ಲಿದ್ದರು, ಪಾಪ ಬಂದಿದ್ದಾರಲ್ಲ ಅಂತ ಹೇಳಿಬಿಟ್ಟು. ನನಗೂ ಹಾಗೆಯೇ ನಮ್ಮ ಮನೆಯವ್ರು ಬಂದ ತಕ್ಷಣ ಸ್ವಲ್ಪ ಭಾರ ಕಮ್ಮಿ ಆಗಿಬಿಡುತ್ತೆ, ಮಕ್ಕಳನ್ನು ಅವರೇ ಕರ್ಕೊಳ್ತಾರಲ್ಲ ಹಾಗಾಗಿ. ಮತ್ತು ಅಲ್ಲಿ ಎಲ್ಲೋ ಒಂದು ಅಡಿಕೆ ಮರಕ್ಕೆ ಸ್ವಲ್ಪ ಕಡಿಮೆ ಆಗಿದೆ ಅಥವಾ ರಟ್ಲಿಲ್ಲ ಅದಕ್ಕೆ ಅಂತ ಹೇಳ್ತಾ ಇದ್ರು ಹಾಗೆ. ಮತ್ತು ಇಲ್ಲಿ ನಾವು ಮುಂದೆ ಹೋದ್ವಿ ನೋಡ್ಕೊಳ್ತಾ, ಏನೋ ಅವರು ನೋಡ್ತಾ ಇದ್ದಾರೆ, ಏನು ನೋಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಅಂದರೆ ಅಲ್ಲಿ ಮದ್ದು ಮುಂದೆ ಬಿಡ್ತಾ ಇದ್ದಾರೆ ನೋಡಿ. ಇಲ್ಲಿ ಬೆನಿಶಾ ಮತ್ತು ಚಿನ್ನು ಮನೆಗೆ ಹೋದರು, ಜನ್ಯ ನಮ್ಮ ಜೊತೆ ಇದ್ದಾಳೆ, ನಾನು ಕರ್ಕೊಂಡೆ ಇಲ್ಲಿ ಬಾ ಹೋಗುವ ಅಂತೇಳಿ. ಹಾಗೆ ಇಲ್ಲಿ ಮರದ ಮೇಲೆ ನೋಡಿ ಒಬ್ಬರು ಚಿಕ್ಕಪ್ಪ ಅವರು, ನಮ್ಮ ಚಿಕ್ಕಪ್ಪ ಆಗಬೇಕು, ಅವರು ಮದ್ದು ಬಿಡ್ತಾ ಇದ್ದಾರೆ. ತುಂಬ ಹತ್ತಿರ ಹೋಗಬಾರ್ದು, ಅಂದರೆ ನಮ್ಮ ತಲೆಗೆಲ್ಲ ಬಿದ್ದುಬಿಡುತ್ತಲ್ಲ ಅದು, ಮತ್ತೆ ತಲೆ ಮೇಲೆ ಬಿದ್ದರೆ ಮತ್ತೆ ಹೋಗುದಿಲ್ಲ, ಎಷ್ಟು ತೊಳ್ಕೊಂಡ್ರೂ ಕೂಡ ಅಷ್ಟು ಪವರ್ ಇರುತ್ತೆ, ಗಮ್ಮು ಕೂಡ ಇರುತ್ತಲ್ಲ ಅದ್ರ ಜೊತೆ. ಹಾಗಾಗಿ ಹಾಗೆ ನಾವು ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಅವರು ಆಯಿತು, ಆಲ್ಮೋಸ್ಟ್ ಮುಗೀತಾ ಬಂತು. ಹಾಗೆ ಇಲ್ಲಿ ನಾವು ಒಂದು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಇನ್ನು ನಾವು ಬಂದಿದ್ದು ನೋಡಿ ಅಲ್ಲಿ ಸ್ಟಾಪ್ ಮಾಡಿದ್ರು, ಅಂದ್ರೆ ಆಯಿತು ಮುಗೀತು, ಸ್ವಲ್ಪ ಇತ್ತು ಇನ್ನು ಬಿಡಲಿಕ್ಕೆ. ಹಾಗೆ ಮತ್ತು ನಮ್ಮ ಮನೆಯವ್ರು ಕೇಳ್ತಾ ಇದ್ರು, ಹೊಸದಲ್ಲ ಇವಾಗ ಶುರು ನಾವಿವಾಗ ಈ ಪಂಪಲ್ಲಿ ಬಿಡ್ತಾ ಇರೋದು ಮದ್ದು, ಹಾಗೆ ಹೇಗೆಲ್ಲ ಆಗುತ್ತೆ ಅಂತ ಅಣ್ಣನ ಹತ್ರ ಕೇಳ್ತಾ ಇದ್ರು. ಹಾಗೆ ಅಣ್ಣ ತಮ್ಮ ಅದ್ರ ಬಗ್ಗೆ ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಇಲ್ಲಿ ಇದು ಒಂದು ಸ್ವಲ್ಪ ಮುಗಿದ್ರೆ ಮುಗೀತು, ಮತ್ತು ಮನೆಗೆ ಹೋಗೋದು. ಹಾಗೆ ಅಲ್ಲಿಂದ ಮತ್ತೆ ನಾವು ಮಾತಾಡ್ಕೊಂಡೆಲ್ಲ ಹೊರಟ್ವಿ. ಮತ್ತು ನೋಡಿ ಚಾಯಕ್ಕೆ, ಸಂಜೆ ಚಾಯಕ್ಕೆ ಕಲ್ತಪ್ಪ ಮಾಡಿದ್ದು. ಎಲ್ಲ ಅತ್ತೆ ಮಾಡಿ ಇಟ್ಟಿದ್ರು, ಅಂದರೆ ನಾನು ಹೇಳಿ ಹೋಗಿದ್ದೆ ಮಾಡಿ, ನಂಗೆ ಶಾಲೆಗೆ ಹೋಗ್ಬೇಕಲ್ಲ ಹಾಗಾಗಿ ಅತ್ತೆ ಮಾಡಿಟ್ಟಿದ್ರು ಬರೋಷ್ಟೊತ್ತಿಗೆ. ಮತ್ತು ಎಲ್ಲ ಟೀ ಎಲ್ಲ ಕುಡಿದು ಇಲ್ಲಿ ಸ್ವಲ್ಪ ಮಾತಾಡ್ತಾ ಕೂತ್ಕೊಂಡಿದ್ದಾರೆ ಇವಾಗ. ಮತ್ತು ನಮ್ಮ ಮನೆಯಲ್ಲಿ ಯಾವಾಗಲೂ ಹೀಗೇನೆ ಚಾಯ ಕುಡಿಲಿಕ್ಕೆ ಅಂದರೆ ಕೂತ್ಕೊಂಡ್ರೆ ಎಲ್ಲರೂ ಒಟ್ಟಿಗೆ ಒಮ್ಮೆಗೆ ಕೂತ್ಕೊಳ್ತಾರೆ. ಅಂದರೆ ಏನಾದರೂ ಕೆಲಸ ಎಲ್ಲ ಇದ್ದಾಗ, ಯಾರಾದರೂ ಕೆಲಸಕ್ಕೆ ಬಂದಾಗ ಎಲ್ಲ ಜಾಸ್ತಿ ಈ ಥರ ಸನ್ನಿವೇಶ ಸಿಗೋದು. ಇನ್ನು ಹಾಗೆ ಮಾತಾಡ್ತಾ ಮಾತಾಡ್ತಾನೆ ಸಂಜೆ ಆಗ್ಬಿಡ್ತು. ಹಾಗೆಯೇ ಬೆಳಿಗ್ಗೆ ಮಾವ ಚಿಕನ್ ಕಬಾಬ್ಗೆ ಅಂತ ತಂದಿದ್ರಲ್ಲ, ಹಾಗಾಗಿ ಕಬಾಬ್ ಎಲ್ಲ ಕಾಸಿ ಆಯಿತು. ಸ್ವಲ್ಪ ಕೋಳಿ ಸಾರು ಕೂಡ ಮಾಡಿಟ್ಟಿದ್ದಾರೆ. ಮತ್ತು ಇಲ್ಲಿ ಬಟ್ರೊಟ್ಟಿಗೆ ಅಂತ ಕಾವಲಿ ಕೂಡ ಇಟ್ಟಿದ್ದಾರೆ. ಇನ್ನು ನಾಳೆ ರಬ್ಬರ್ ಮರಕ್ಕೆ ಪ್ಲಾಸ್ಟಿಕ್ ಹಾಕಲಿಕ್ಕೆ ಟೀಮ್ ಎಲ್ಲ ರೆಡಿಯಾಗಿದೆ, ಜನ ಎಲ್ಲ ಬರ್ತಾರೆ ಅಂತ ಹೇಳಿ ಗೊತ್ತಾಯಿತು. ಹಾಗಾಗಿ ನಾಳೆ ಪ್ಲಾಸ್ಟಿಕ್ ಹಾಕೋದಾದರೆ ಇವತ್ತು ನಮಗೆ ಪ್ರಿಪರೇಷನ್ ತುಂಬ ಕೆಲಸ ಇರುತ್ತೆ. ಪ್ಲಾಸ್ಟಿಕ್ಕನ್ನೆಲ್ಲ ಸುತ್ತಿ ರೋಲ್ ಮಾಡಿ ಇಡಬೇಕು. ಹಾಗಾಗಿ ಇಲ್ಲಿ ಎಲ್ಲ ಕೂತ್ಕೊಂಡಿದ್ದಾರೆ. ಸ್ವಲ್ಪ ನಾವೆಲ್ಲ ಸೇರಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನನಗೆ ಇದು ಹೊಸ ಎಕ್ಸ್ಪೀರಿಯನ್ಸ್ ಅಂದರೆ ಒಂದು ವರ್ಷ ಏನೋ ಸ್ವಲ್ಪ ರೋಲ್ ಸುತ್ತಿದ್ದೆ ನಾನು, ಮತ್ತೆ ನನಗೆ ಸಿಗಲಿಲ್ಲ ಅದು. ಹಾಗೆ ಇಲ್ಲಿ ನಂದು ಕೆಲಸ ತುಂಬ ಲೇಟ್ ಆಗ್ತಾ ಇತ್ತು, ಅದಕ್ಕೆ ತಮಾಷೆ ಮಾಡಿಕೊಂಡು ಎಲ್ಲ ಬೈಕೊಂಡು ನಗಾಡ್ಕೊಂಡು ಅಂತ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇವತ್ತು ಹೀಗೇ ಎಂಜಾಯ್ ಮಾಡಿಕೊಂಡು ಈ ಕೆಲಸವನ್ನು ಮುಂದುವರಿಸಿದ್ವಿ. ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ರಿಗೂ take care, bye, thank you for watching.